ಇಲ್ಲೊಬ್ರು ಬಹುತೇಕ ಸಂಘ ಪರಿವಾರದವ್ರು ಬಂದು ಭಾಷಣ ಮಾಡಿ ಹೋಗಿರ್ಬೋದು, sulibele ಅಂತ ಹೇಳಿ. ಅವ್ರು ನಮ್ಮ ಕಡೆನೂ ಬಂದಿದ್ರು. ಜನರಿಗೆ ಏನ್ ಹೇಳ್ತಿದ್ರು ಅಂದ್ರ, ಈ ದೇಶದಲ್ಲಿರ್ತಕ್ಕಂಥ ಭ್ರಷ್ಟಾಚಾರಿಗಳ ಹಣವನ್ನ ಹೊರದೇಶದಲ್ಲಿಟ್ಟಾರು, ರಾಜಕಾರಣಿಗಳು, ಅಧಿಕಾರಿಗಳು ಎಲ್ಲರೂ ಹಣ ಇದೆ. ಆ ಹಣ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ್ರೆ ಆ ಹಣ ಭಾರತ ದೇಶಕ್ಕೆ ತಂದ ಒಬ್ಬರ ಮಣಿ ಮುಂದೆ ಡಾಂಬ್ರಿ ರಸ್ತಾದ ಬದಲಿಗೆ ನಾವು ಬಂಗಾರದ ತಗಡು ಬಡದ್ರು ಸಹಿತ ರೊಕ್ಕ ಉಳಿತದ ಅಂತ ಹೇಳ್ತಿದ್ರು. ಇನ್ನೊಂದು ಹೇಳಿದ್ರು, ಈ ದೇಶದ ರೈತರಿಗೆ, ಬರಗಾಲದಲ್ಲಿ ತತ್ತರಿಸ್ತಕ್ಕಂಥ ಜನರಿಗೆ ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ಕೊಡ್ತೀವಿ. ಗಂಗಾ ನದಿ ತಂದು ಕಾವೇರಿ, ಕಾವೇರಿಯಿಂದ ಕೃಷ್ಣ, ಕೃಷ್ಣಯಿಂದ ಭೀಮಾ ನದಿಗೆ ನದಿ ಜೋಡಣೆ ಮಾಡ್ತೇನೆ ಅಂತ ಹೇಳಿದ್ರು. ಅದರ ಜೊತೆಗೆ ಬೆಲೆ ಏರಿಕೆಯಿಂದ ತತ್ತರಿಸ್ತಕ್ಕಂಥ ಜನರನ್ನ ಇವತ್ತು ಅವರಿಗೆ ರಕ್ಷಣೆ ಮಾಡ್ತೀವಿ ಅಂತ ಹೇಳಿದ್ರು. ಅನೇಕ ಇಂತಹ ವಿಚಾರಗಳನ್ನು ಹೇಳಿದ್ರು. ಬುಲೆಟ್ ಟ್ರೈನ್ ಬಿಡ್ತೀವಿ ಅಂತ ಹೇಳಿದ್ರು. ಭಾರತ ದೇಶದ ಡಾಲರ್ ರೇಟ ಇವತ್ತು ಇಂಡಿಯಾದ ರುಪೀಸ್ ಮುಂದೆ 54 ಎತ್ತು, ಅದನ್ನ 10 ರೂಪಾಯಿಗೆ ತಂದು ಇಳಿಸ್ತೀವಿ ಅಂತ ಹೇಳಿದ್ರು. ಇವತ್ತೇನಾಗಿದೆ? ಇವರು ಕೊಟ್ಟಿರ್ತಕ್ಕಂಥ ಭರವಸೆ, ವಿದೇಶದಲ್ಲಿರ್ತಕ್ಕಂಥ ಕಪ್ಪು ಹಣ ತರ್ತೀವಿ, ಭಾರತ ದೇಶದ ರಸ್ತೆಗಳನ್ನ ನಾವು ಬಂಗಾರ ತಗಡಿನಿಂದ ಬಡದ್ರ ರೈತರ ಆದಾಯ ಬೆಲೆ ಏರಿಕೆ ಎಲ್ಲಿ ಹೋಗಿ ನಿಂತಿದೆ? ಇವತ್ತು ಪೆಟ್ರೋಲ್ ರೇಟ್ ಅವತ್ತು 54 ರೂಪಾಯಿ ಇತ್ತು, ಇವತ್ತು 101 ರೂಪಾಯಿ ಆಗಿದೆ, 103 ರೂಪಾಯಿ ಆಗಿದೆ. ಡೀಸೆಲ್ ರೇಟ್ ಏನಾಗಿದೆ? ಗ್ಯಾಸ್ ರೇಟ್ ಏನಾಗಿದೆ? ಅವತ್ತಿನ ದಿವಸ UPA ಸರ್ಕಾರದ ವಿರುದ್ಧ ಬೆಲೆ ಏರಿಕೆ ಹೋರಾಟಗಳನ್ನು ಮಾಡಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಭಾರತೀಯ ಜನತಾ ಪಕ್ಷದವರು ಇವತ್ತು ಜನರ ಮುಂದೆ ಬಂದು ಮತಗಳನ್ನು ಕೇಳ್ತಕ್ಕಂಥ ಯೋಗ್ಯತೆಯನ್ನ ಕಳ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತೇನೆ.